UTV news में स्वागत है आप तमाम दर्शकों का। मैं हूं आबिद हुसैन।
ನೋಡೋಣಲ್ಲ, ನಾನು ನೋಡ್ತೀನಿ, ಅದು ಬರೋದೇ ಇಲ್ಲ, ಬರೋದು ಬೇರೆ ಬರ್ತದ. ಈಗ ನಮ್ಮ ನೆಚ್ಚಿನ ನಾಯಕರು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇದೇ ದಿವಸ ಒಂದು ವರ್ಷದ ಹಿಂದೆ 18ನೇ ತಾರೀಕಿಗೆ ಜನವರಿ ಅಂದು ಬಸವಣ್ಣವರನ್ನ ಇವತ್ತು ಈ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಇವತ್ತು ಒಂದು ವರ್ಷದ ಈ ಸಂದರ್ಭದಲ್ಲಿ ಬಹಳಷ್ಟು ಹಿರಿಯರ, ಜನತೆಯ ಮತ್ತು ವಿಶೇಷವಾಗಿ ಪರಮ ಪೂಜ್ಯರ ಎಲ್ಲರ ಒಂದು ವಿಚಾರ ಏನಂದ್ರೆ ಇವತ್ತು ದಿವಸ ಬೇಡಿಕೆ, ಆಶಯ, ಸಾಂಸ್ಕೃತಿಕ ನಾಯಕ ಅಂತ ನಾವು ಘೋಷಣೆ ಮಾಡಿದ್ದೀವಿ. ಒಂದು ಪ್ರಾಜೆಕ್ಟ್ ಅನ್ನು 5 ವರ್ಷದಲ್ಲಿ ಪ್ರತಿ ವರ್ಷ 100 ಕೋಟಿ ಅಂತೆ, ಇದು ಒಮ್ಮೆ ಭಾರ ಮಾಡಲಿಕ್ಕೆ ಬಯಸಲ್ಲ, ಪ್ರತಿ ವರ್ಷ 100 ಕೋಟಿ ಅಂತೆ 5 ವರ್ಷದಲ್ಲಿ 500 ಕೋಟಿ ರೂಪಾಯಿಗಳನ್ನು ಇವತ್ತು ದಿವಸ ಪ್ರಾಜೆಕ್ಟ್ ಅನ್ನು ರೆಡಿ ಮಾಡುವ ಮೂಲಕ ಅದರಲ್ಲಿ ವಚನ ವಿಶ್ವವಿದ್ಯಾಲಯ, ಎರಡನೇದಾಗಿ ದಿವಸ ಅಣ್ಣ ಬಸವಣ್ಣನವರ ಒಂದು ಬೆಂಗಳೂರಲ್ಲಿ ಬೃಹತ್ ಒಂದು ಮೂರ್ತಿ ಆಗುವಂತೆ, ಮೂರನೇದಾಗಿ ದಿವಸ ಜೇನು ಚೌಕದ ಇವತ್ತು ವಚನ ವಿಶ್ವವಿದ್ಯಾಲಯ ಆಗ್ಬೋದು. ಅದ್ರ ಜೊತೆಗೆ ಈ ಏನು ಅಲ್ಲಲ್ಲಿ ಗದ್ದಿಗೆಗಳು, ಸ್ಮಾರಕಗಳು ದಿವಸ ಏನಿದಾವೆ, ಬಸವಾದಿ ಶರಣರು ರಾಜ್ಯದ ತುಂಬ ಎಲ್ಲ ಕಡೆ ಏನಾಗ್ಯದ ಬಹಳ ದುಸ್ಥಿತಿಯಲ್ಲಿ ಅದಾವ ಅನೇಕ ಸಲ. ಅವೆಲ್ಲವನ್ನ ರಕ್ಷಣೆ ಮಾಡುವ ಮೂಲಕ ಅವತ್ತನ್ನ ಅಭಿವೃದ್ಧಿಪಡಿಸಲಿಕ್ಕೆ ಹೀಗೆ ಒಂದು ಮೂರ್ನಾಲ್ಕು ವಿಚಾರಗಳು ಜೊತೆ ವ್ಯಕ್ತಪಡಿಸುವ ಮೂಲಕ ಇವತ್ತು ಪರಮಪೂಜ್ಯ ಸಿದ್ದೂರು ಸ್ವಾಮೀಜಿಯವರ ನೇತೃತ್ವದಲ್ಲಿ ಮತ್ತು ಅರುಣ್ ಜೇಟ್ಲಿ ಅವರು, ಇನ್ನೂ ಅನೇಕ ಹಿರಿಯರು, ಇವತ್ತು ಚನ್ನಬಸಪ್ಪನವರು, ರಾಮದಾಸ್ ಅವರು, ಚಂದ್ರಶೇಖರ್ ಅವರು, ಎಲ್ಲ ಪೂಜ್ಯರು, ಗದಗಿನ ಎಲ್ಲರೂ ಪಾರ್ಟಿಷನ್ ಎಲ್ಲರ ಒಂದು ಅಭಿಪ್ರಾಯಗಳನ್ನ, ನಮ್ಮ ಸ್ವಾಮೀಜಿಗಳ, ಶ್ರೀಗಿರಿ ಶ್ರೀಗಳ ಎಲ್ಲರ ಒಂದು ಅಭಿಪ್ರಾಯಗಳನ್ನ, ಎಲ್ಲರ ಒಂದು ಅಭಿಪ್ರಾಯ ತಗೊಂಡು ಆ ಪ್ರಾಜೆಕ್ಟ್ ರಿಪೋರ್ಟ್ 500 ಕೋಟಿಗೆ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿ ಅದು ಪ್ರತಿ ವರ್ಷ 100 ಕೋಟಿ ಅಂತ ಯಾವ ರೀತಿ ನಾವು ಇದನ್ನು ಮಾಡಬೇಕು ಅಂತ ಹೇಳಿ ಉದ್ಘಾಟನೆ ಮಾಡಿ ಇವತ್ತು ಸಾಂಸ್ಕೃತಿಕ ನಾಯಕನ ಘೋಷಣೆ ಮಾಡಿದ್ರೆ ಸಾಲದು, ಅದು ಮುಂದೆ ಬಸವಣ್ಣವರನ್ನ ಬಸವಾದಿ ಶರಣರ ಶರಣ ಸಾಹಿತ್ಯವನ್ನು ಇನ್ನೂ ಹೆಚ್ಚಿಗೆ ಇದು ಮಾಡಲಿಕ್ಕೆ ನಾವು ಇದನ್ನ ಮುಖ್ಯಮಂತ್ರಿಗಳಿಗೆ ನಾವು ಮನಗಂಡನೆ ಮಾಡಿದ್ದೀವಿ. ಮುಖ್ಯಮಂತ್ರಿಗಳಿಗೆ ನನಗೆ ನಂಬಿಕೆ ಇದೆ, ಅದು ನಮ್ಮೆಲ್ಲರಿಗಿಂತ ಹೆಚ್ಚಿನ ಒಂದು ಬದ್ಧತೆಯನ್ನ ಇವತ್ತು ದಿವಸ ಬಸವಾದಿ ಶರಣರ ಬಗ್ಗೆ, ಬಸವಣ್ಣವರ ಸಿದ್ಧಾಂತಗಳ ಬಗ್ಗೆ ಆಚರಣೆ ಮಾಡೋದು ಎಲ್ಲ ಶ್ರೀಗಳಾಗಲಿ ಮುಖ್ಯಮಂತ್ರಿಗಳಾಗಲಿ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ.
ಸಿದ್ದರಾಮಯ್ಯ ಅವರು ಪೂರ್ಣಾವಧಿ ಸಿಎಂ ಆಗಲ್ಲ ಅಂತ ಯಾವ ಟೈಮಲ್ಲಿ ರಾಜೀನಾಮೆ ಕೊಡ್ಬೋದು?
ವಿಜಯೇಂದ್ರ ಅವರು ಮೊದಲು ನಮ್ಮ ಸಿದ್ದರಾಮಯ್ಯನವ್ರ ಬಗ್ಗೆ ವಿಚಾರ ಮಾಡುವಂಥದ್ದು. ವಿಜಯೇಂದ್ರ ಅವರು ಪೂರ್ಣಾವಧಿ ಇವತ್ತು ದಿವಸ ಅಧ್ಯಕ್ಷರಾಗಿರ್ತಾರ ಅಂತ ಹೇಳಿ ನಿಮ್ಗೆ ಯಾರಿಗಾರ ವಿಶ್ವಾಸ ಇದ್ರೆ ಹೇಳ್ಬಿಡಿ. ಅವ್ರ ಕುರ್ಚಿ 4 ಕಾಲಿದಾವಲ್ಲ, 3 ಕಾಲು ಹೋಗಿದ, ಒಂದೇ ಕಾಲ್ ಮೇಲೆ ಇವತ್ತು ದಿವಸ ವಿಜೇಂದ್ರ ಅವರ ಕುರ್ಚಿ ನಿಂತದ. ಅವರು ನೀವು ಅವ್ರ ಉಲ್ಟಾ ನಾನು ಕೇಳ್ತೀನಿ, ನೀವು ಎಷ್ಟು ದಿವಸ ನೀವು ಆ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತೀರಿ ಅದನ್ನ ಹೇಳ್ರಿ. ಅದು ಆಮೇಲೆ ನಾನು ಮುಖ್ಯಮಂತ್ರಿಗಳ ಬಗ್ಗೆ ನಾನು ಮಾತಾಡ್ತೀನಿ.
ಮೋಡ ಹಗರಣದಲ್ಲಿ ಇಡಿ ಅವರಿಗೆ ಕೊಟ್ಟಿದ್ದಾರೆ, ರಾಜೀನಾಮೆ ಕೊಟ್ಟು ಅವರು
ಯಾರು
ಬಿಜೆಪಿ ಅವರು ಹೇಳಿದ್ದಾರೆ, ವಿಜಯೇಂದ್ರನು ಕೂಡ ಇದ್ದಾರೆ.
ಬಿಜೆಪಿ ಅವರು ನೋಡಿ, ಇಡಿ ಇರುವುದು ಯಾರ ಕಡೆ? CBI, ED, income tax ಇದೆಲ್ಲಾನು ಕೂಡ ಕೇಂದ್ರ ಸರ್ಕಾರದಿಂದ, ಬಿಜೆಪಿಯಿಂದ, ಪ್ರಧಾನಮಂತ್ರಿ ಮೋದಿ ಅವರು, ಅಮಿತ್ ಶಾ ಅವರಿಂದ ನಿರ್ದೇಶನಕ್ಕೆ ಒಳಪಡುವಂತ ಸಂಸ್ಥೆಗಳು. ಕಾನೂನಾತ್ಮಕ ಹೋರಾಟ ನಡೆದಿದೆ. ಈಗ ಕೋರ್ಟ್ನಲ್ಲಿ ವಿಚಾರ ಇದೆ, ದಿವಸ ಆಗ್ತದೆ, ನಾನು ಜಾಸ್ತಿ ಮಾತನಾಡಕ್ಕೆ ಹೋಗಲ್ಲ. ಇದೆಲ್ಲವನ್ನ ಕೂಡ ನಮ್ಮ ಮುಖ್ಯಮಂತ್ರಿಗಳು ಯಾವುದೇ ರೀತಿಯ ತಪ್ಪನ್ನು ಅವತ್ತು ದಿವಸ ಮಾಡಿಲ್ಲ. ನಮ್ಮ ಮುಖ್ಯಮಂತ್ರಿಗಳು ಅದನ್ನೆಲ್ಲವನ್ನ ಕೂಡ ಎದುರಿಸ್ತಾರೆ, ಗಟ್ಟಿಯಾಗಿದ್ದಾರೆ ಅಂತ ಮಾತನ್ನ ಹೇಳಕ್ಕೆ
ಕಾಂಗ್ರೆಸ್ ಶಾಸಕರಿಂದಲೇ ಸರ್ಕಾರ ಬೀಳಿಸೋ ಕೆಲಸ ನಡೀತಿದೆ.
ಬಿ ಪಾಟ್ರಿ
ಕಾಂಗ್ರೆಸ್ ಶಾಸಕರಿಂದಲೇ ಸರ್ಕಾರ ಬೀಳಿಸೋ
ನಮ್ಮ ಸರ್ಕಾರ ಬೀಳಿಸ್ಬೇಕಾ?
ಯತ್ನಾಳ್ ಅವರು ಹೇಳಿದ್ದಾರೆ.
ಯತ್ನಾಳ್ ಹೇಳಿದ್ದಾರೆ.
ನಾಳೆ ಅವ್ರು ಹಂಗೆ ಹೇಳ್ತಾರೆ, ಬೆಳಗ್ಗೆ ಒಮ್ಮೆ ಹೇಳ್ತಾರೆ, ಮಧ್ಯಾಹ್ನ ಒಮ್ಮೆ ಹೇಳ್ತಾರೆ, ಸಾಯಂಕಾಲ ಒಮ್ಮೆ ಹೇಳ್ತಾರೆ, 4 ಸಲ ಹೇಳ್ತಾರೆ ಪ್ರತಿ ದಿವಸ ಒಂದೊಂದು. ಅದಕ್ಕೆಲ್ಲ ಉತ್ತರ ಕೊಡಕ್ ಆಗೋದಿಲ್ಲ. ನಮ್ಮ ಜಿಲ್ಲೆಯವರಲ್ಲ ಹೇಳ್ತೇವೆ, ನಾವು ನೋಡಿದೀವಿ, ನಾವು ಯಾವುದಕ್ಕೂ ಅವ್ರಿಗೆ ಉತ್ತರನೇ ಕೊಡೋದಿಲ್ಲ. ಹೀಗಾಗಿ ನಮ್ಮ ಸರ್ಕಾರ ಯತ್ನಾಳ್ ಅವ್ರಿಗೆ ಹೇಳ್ರಿ, ನಮ್ಮ ಸರ್ಕಾರ ಬೀಳುದಿಲ್ಲ. ನಿಮ್ಮ ಪಕ್ಷದಾಗ ಏನು ಬಲಸದ ನೀವು ಅದನ್ನ ಸುದ್ದಿ ಮಾಡ್ಕೋರಿ. ನೀವೇ ಹೇಳಿರಿ 2000 ಕೋಟಿ ರೂಪಾಯಿ ಕೊರೋನಾ ಕರೋನಾ ಹಗರಣ ಆಗ್ಯದ. ವಿಜೇಂದ್ರ ಬಗ್ಗೆ ಏನ್ ಹೇಳಿದ್ರಿ, ಯಡಿಯೂರಪ್ಪ ಅವ್ರ ಬಗ್ಗೆ ಏನ್ ಹೇಳಿದ್ರಿ, ಮಾರಿಷಸ್ನಾಗ ಹೋಗಿ 2000 ಕೋಟಿ ರೂಪಾಯಿ ಇಟ್ಟು ಬಂದಾರ ಅಂತ ಹೇಳಿದ್ರಿ. ಎಲ್ಲವನ್ನ ಯತ್ನಾಳ್ ಅವರು ಚಿಂತನೆ ಮಾಡ್ಲಿ ಇದ್ರ ಬಗ್ಗೆ. ನಮ್ಮ ಪಕ್ಷದ ಬಗ್ಗೆ, ನಮ್ಮ ಪಕ್ಷದ ಯಾವ ಒಬ್ಬ ಶಾಸಕನು ಕೂಡ ಬೇರೆ ಪಕ್ಷಕ್ಕೆ ಹೋಗುದಿಲ್ಲ. ಬಿಜೆಪಿಯಿಂದ ಈಗ ನೋಡಿದ್ರಿ, ನಿಮ್ಮ ಶಾಸಕರು ನಮ್ಮ ಜೊತೆ ಗುರುತಿಸ್ಕೊಂಡಿದ್ದಾರೆ, ಗೊತ್ತಲ್ಲ ನಿಮ್ಗೆ, ಗೊತ್ತಿದ್ದವ್ರ ಹೆಸರುಗಳು. JDS ಒಂದು ದೊಡ್ಡ ಟೀಮೇ ಹೊರ ಬರಕತ್ತದ. ಬಿಜೆಪಿ JDS ಕನಿಷ್ಠ ಪಕ್ಷ ಒಂದು 25 ಜನ ಶಾಸಕರು ಸೂಕ್ತ ಸಂದರ್ಭದಲ್ಲಿ ನಮ್ಮ ಕಡೆ ಬರ್ತಾರೆ. ಹಿಂಗಾಗಿ ಯತ್ನಾಳ್ ಅವರು ನಮ್ಮ ಸರ್ಕಾರ ಹೆಂಗ್ ಬರ್ತದ್ರಿ?
60 ಜನ ಶಾಸಕರನ್ನ ಈಗಾಗಲೇ ಕರೆತರೋದಕ್ಕೂ ಕೂಡ ರಮೇಶ್ ಜಾರಕಿಹೊಳಿ ಹೊರಟಿದ್ದಾರೆ.
ನಿಮ್ಮ ಓಹೋ, ಅದೇನು ಹುಣಚಿಕಪ್ಪ ಅದು ಏನ್ ಕಬ್ಬಿಣ?
ಸರ್, ನಿಮ್ಮ ಇಲಾಖೆನಲ್ಲಿ ಕೆಡಿಸಿನಲ್ಲಿ ಏನು ಸೈಟ್ ಹಂಚಿಕೆ ಮಾಡ್ತಾ ಇದ್ದೀರಿ, ಒಂದು SC STಗಳಿಗೆ 75% ಸಬ್ಸಿಡಿ ಕೊಡಬೇಕು, ಅದು ತಗೋಬೇಕಂದ್ರೆ ಡಬಲ್ ಹಣ ಕಟ್ ಮಾಡ್ಬೇಕಂತ ಪಿ ರಾಜೀವ್ ಅವರು ಆರೋಪ ಮಾಡಿದ್ರು. ದೊಡ್ಡ ಹಗರಣ ನಡೀತಾ ಇದೆ.
ಯಾರು ಮಾಡಿದ್ರು? ಯಾರು ಸುಮ್ ಸುಮ್ಮನೆ ಈಗ ನೋಡಿ, ಆ SC ST ಅಧ್ಯಕ್ಷದಾರಲ್ಲ ಏನ್ರಿ, ಒಬ್ರು ಅಧ್ಯಕ್ಷ ಅದಾರ, ಅವ್ರ ಕರ್ದು ಕೇಳಿದ್ರೆ ಯಾರ್ಯಾರೇ ಒಂದು ಪೈಸಾ ಇವತ್ತು ಸಹ SC ST ಇವ್ರದಕ್ಕ ಯಾರು ದುಡ್ಡು ಕೇಳಿದ್ರ ಅಂತ ಕೇಳ್ರಿ ಅವ್ರಿಗೆ.
ಪಿ ರಾಜೀವ್ ಅವರು
ಸುಮ್ ಸುಮ್ಮನೆ ಇಲ್ಲ ಸಲ್ಲದ ಆರೋಪ ಮಾಡ್ಕೋಬೇಡಿ, ಲಘುವಾಗಿ ಮಾತಾಡುವಂಥದ್ದು ಆಗ್ಬಾರ್ದು ಅವರು.
ಸರ್, ಬಿಜೆಪಿ ಶಾಸಕರು ಯಾರು ನಿಮ್ ಸಂಪರ್ಕದಲ್ಲಿದ್ದಾರೆ ಸರ್?
ಹೇಳಿ, ಆ ಸಂಪರ್ಕ ಯಾಕೆ ಗುರುತಿಸ್ಕೊಂಡಿದ್ದಾರೆ ನಿಮ್ಗೆ ಗೊತ್ತಿದೆ,
ಬಿಜೆಪಿ ಶಾಸಕರು ಯಾರು ನಿಮ್ ಸಂಪರ್ಕದಲ್ಲಿದ್ದಾರೆ? ಕಾಂಗ್ರೆಸ್
ಈಗ ಸರ್ ಅವ್ರ
ಅದ್ರ ಹೆಸರು ಹೇಳಿದ್ರೆ ನಿಮ್ಗೆ ಗೊತ್ತಿದೆ, ನಾನು ಹೇಳ್ಬೇಕಾ?
ಹೇಳಿ ಸರ್.
ನಿಮ್ ಪಕ್ಷಕ್ಕೆ ಕರೆದಿರೋ ಮುಹೂರ್ತ ಫಿಕ್ಸ್ ಆಗಿದೆ.
ಸರ್, ನಿಮ್ಮ ಪಕ್ಷಕ್ಕೆ ಅವ್ರನ್ನ ಕರ್ಕೊಂಬರುವಂತ ಮುಹೂರ್ತ ಫಿಕ್ಸ್ ಆಗಿದೆಯಾ?
ಅದು ಸೂಕ್ತ ಸಂದರ್ಭ ಮುಹೂರ್ತ ಅದನ್ನು ಫಿಕ್ಸ್ ಮಾಡ್ತೀವಿ. ಈಗ ಯಾಕೆ ಹೇಳ್ಬೇಕದ? ಅದಕ್ಕೂ ಒಂದು ಸಂದರ್ಭ ಇರ್ತದ, ಟೈಮಿಂಗ್ ಇರ್ತದ. ಅವಾಗ ನಿಮಗೆಲ್ಲ ಗೊತ್ತಿದೆ ಯಾರ್ಯಾರು ನಮ್ಮ ಜೊತೆ ಸಂಪರ್ಕನಾಗದಾರ.
ಈಗ ಆಪರೇಷನ್ ಹಸ್ತ ಮತ್ತೆ ಶುರು ಮಾಡ್ತೀವಿ.
ಒಬ್ಬರು ಆಪರೇಷನ್ ಹಸ್ತ ಮಾಡಲ್ಲ, ಇವರು ಮುಳುಗ್ತಿರುವಂತ ಹಡಗು, ಇವರು ಬ್ಯಾಸ ತಗೊಂಡು ಇವತ್ತೊಂದು ದಿವಸ ಬಿಜೆಪಿಯಲ್ಲಿ 6 ಬಾಗಿಲದಾವ. ಯತ್ನಾಳ್ದವ್ರದ್ದೊಂದು ಬಾಗಿಲ, ವಿಜೇಂದ್ರದೊಂದು ಬಾಗಿಲ, ಯಡಿಯೂರಪ್ಪರದೊಂದು ಬಾಗಿಲ, ಅಶೋಕ್ ಅವ್ರದೊಂದು ಬಾಗಿಲ, ಎಷ್ಟು ಬಾಗಿಲಗಳದಾವ. ಇವ್ರ ದೋಸೆ ತುಂಬಾ ತೂತ್ಕೊಳ್ಳೋದಾವ ಏನ್ರಿ, ಬೇರೆಯವ್ರ ದೋಸೆದಾಗ ಹುಡುಕಾಡತ್ತಾರ. ಮೊದಲು ನಿಮ್ಮದು ನೀವು ಶುದ್ಧ ಮಾಡ್ಕೋರಪ್ಪ, ನಮ್ಮ ಬಗ್ಗೆ ಯಾಕೆ ಚಿಂತನೆ ಮಾಡ್ತೀರಿ ನೀವು? Thank you.
Latest news updates के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।